ಸ್ನೇಹಿತರು ಎಲ್ರಿಗೂ ನಮಸ್ಕಾರ. Those are watching our channel for the very first time, please do subscribe, share and turn on the bell icon to get notification first. ಒಂದು ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ಸೊ ದಯಮಾಡಿ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. Don't try to skip. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗೆ ಅದು ಅರ್ಥ ಆಗೋದಿಲ್ಲ. ಅಂದರೆ ಮಾರ್ಕ್ಸು ಕಡಿಮೆ ಆದರೂ ಕೂಡ ಯಾವುದೇ ಕಾರಣಕ್ಕೂ ಸಿ ಇ ಟಿ ಎಕ್ಸಾಮಿನೇಷನ್ನಿಂದ ನೀವು ತಪ್ಪಿಸ್ಕೋಬೇಡಿ ಅಂತಕ್ಕಂಥ ಒಂದು ಅಪ್ಡೇಟ್ ಇದು. ಸೊ ಯಾರಿಗೆ ಅನ್ವಯ ಆಗುತ್ತೆ, ಏನು ಕತೆ ಎಲ್ಲವನ್ನ ಮುಗಿಸ್ಬಿಡ್ತೀನಿ, ತುಂಬ ಬ್ರೀಫ್ ಆಗಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ ಸೆಕೆಂಡ್ ಪಿ ಯು ಸಿ result ಬಂದಿರುವಂಥದ್ದು. ಮತ್ತು ಯಾರೆಲ್ಲ ಅನುತ್ತೀರ್ಣ ಆಗಿದ್ದಾರೋ ಆ ಎಲ್ಲ ವಿದ್ಯಾರ್ಥಿಗಳಿಗೂ ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರು ಇವೆರಡೂ ಪರೀಕ್ಷೆಯನ್ನು ಅವ್ರು ತಗೊಂಡು ತೇರ್ಗಡೆ ಆಡಲಿಕ್ಕೆ ಅವಕಾಶ ಇದೆ. ಅದ್ರ ಬಗ್ಗೆ ಈಗಾಗಲೇ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ ನಾನು. ನೋಡಿ, ಹೆಡ್ಡಿಂಗಲ್ಲಿ ಮೆನ್ಷನ್ ಮಾಡಿದ್ದಾರೆ, ಫಲಿತಾಂಶ ಉತ್ತಮಪಡಿಸಲು ಇನ್ನೆರಡು ಅವಕಾಶ ಅಂತಿದೆ. ಅದೇ ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರನೇ ರಿಸಲ್ಟನ್ನ I think ಮತ್ತೆ ಪಾಸ್ ಆಗಲಿಕ್ಕೆ ಇರತಕ್ಕಂಥ ಅವಕಾಶಗಳಿದು. ಪಿ ಯು ಸಿಯಲ್ಲಿ ಅಂಕ ಕಡಿಮೆ ಬಂತೆಂದು ಸಿ ಇ ಟಿಯನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಬೇಡಿ ಅಂತ ಹೇಳಿದ್ದಾರೆ. ಇದನ್ನು ಯಾರು ಹೇಳಿರುವುದು? ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಕೊಟ್ಟಿರ್ತಕ್ಕಂಥ ಸಜೆಷನ್, ಸಲಹೆ ಇದು. ಹಾಗಾಗಿ ಬಹಳ ಪ್ರಮುಖವಾಗಿ ಒಂದಷ್ಟು ಮಾಹಿತಿ ಇದೆ ಇಲ್ಲಿ. ನೋಡಿ, ಇಲ್ಲಿಂದ ಆರಂಭ ಮಾಡೋಣ. ಈಗ ದ್ವಿತೀಯ ಪಿ ಯು ಸಿ ಮೊದಲನೇ ಪರೀಕ್ಷೆಯಲ್ಲಿ ನಿಗದಿತ ಅರ್ಹತೆ ಗಳಿಸದ, ಅರ್ಥ ಮಾಡ್ಕೊಳ್ಳಿ, ಈಗ ಫಸ್ಟ್ ಟರ್ಮ್ ಆಫ್ ಎಕ್ಸಾಮಿನೇಷನ್ ಆಗಿ ಈಗ ರಿಸಲ್ಟ್ ಬಂದ್ಬಿಟ್ಟಿದೆ ಈಗ. ಸೊ ಅಲ್ಲಿ ಆ ಒಂದು ಎಕ್ಸಾಮ್ನಲ್ಲಿ ಯಾರೆಲ್ಲ ಒಂದು ಅವರೇ ಸ್ಕೋರ್ ಅಂತ ಮಾಡಿಲ್ವೋ, ಸೊ ಅವರು ಅಥವಾ ಅನುತ್ತೀರ್ಣರಾಗಿರ್ತಕ್ಕಂಥ ಅಭ್ಯರ್ಥಿಗಳು ಎರಡು ಮತ್ತು ಮೂರನೇ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅವಕಾಶ ಇರುವ ಕಾರಣ ಶುಲ್ಕ ಪಾವತಿ ಮಾಡಿರುವವರೆಲ್ಲ ಸಾಮಾನ್ಯ ಪ್ರವೇಶ ಪರೀಕ್ಷೆಗೆ ಹಾಜರಾಗಿ ಪರೀಕ್ಷೆಯನ್ನು ಬರೆಯಬಹುದು ಅಂತ ಈಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಸಲಹೆಯನ್ನ ನೀಡಿದ್ದಾರೆ. ಒಂದು ಸಿ ಇ ಟಿ ಎಕ್ಸಾಮನ್ನು ಬರಲಿಕ್ಕೆ ಬೇಕಾದಂತಹ ಸ್ಕೋರನ್ನು ಮಾಡಿಲ್ಲದೆ ಇರುವವರು ಅಥವಾ ಫೇಲ್ ಆಗಿರುವವರು ಈಗ ಪರೀಕ್ಷೆ ಎರಡು ಮತ್ತೆ ಮೂರಕ್ಕೆ ಈಗಾಗಲೇ ಫೀಸನ್ನು ಪೇ ಮಾಡಿರುವಂಥವ್ರು, ಅಲ್ಲಿ ಹೇಳಿದರಲ್ಲಿ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅವಕಾಶ ಇರುವ ಕಾರಣ ಶುಲ್ಕ ಪಾವತಿ ಮಾಡಿರುವವರೆಲ್ಲ ಯಾರೆಲ್ಲ ಫೀಸನ್ನು ಪೇ ಮಾಡಿದ್ರೆ ಅವರಿಗೆ ಸಿ ಇ ಟಿ ಎಕ್ಸಾಮಿನೇಷನ್ ಬರೀಲಿಕ್ಕೆ ಅವಕಾಶ ಇದೆ ಅಂತ ಸೊ ಇಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರೇ ಇಲ್ಲಿ ಹೇಳಿರುವಂಥದ್ದು. ಸೊ ಅವರು ಈ ಪ್ರಾಧಿಕಾರದ ಕಾರ್ಯನಿರ್ವಾಹಕರಾಗಿರ್ತಕ್ಕಂಥ so director H S Prasanna ಅಂತಕ್ಕಂಥವ್ರು ಅವರು ಸಜೆಸ್ಟ್ ಮಾಡಿರ್ತಕ್ಕಂಥ ಪಾಯಿಂಟ್ ಇದು. ನೋಡಿ ಇಲ್ಲಿದೆ, ಇಲ್ಲಿ ಹೊರನಾಡು ಕನ್ನಡಿಗರಿಗೆ ಇದೇ ಹದಿನೈದರಂದು ಕನ್ನಡ ಹಾಗೂ ಹದಿನಾರು ಮತ್ತು ಹದಿನೇಳರಂದು ವಿಜ್ಞಾನ ವಿಷಯಗಳಿಗೆ ಸಿ ಇ ಟಿ ನಡೆಯಲಿದ್ದು. ನೋಡಿ ಹೇಳಿದಾರೆ ಇಲ್ಲಿ ಹೊರನಾಡು ಕನ್ನಡಿಗರಿಗೆ. ಸೊ ಯಾವಾಗ ಏಪ್ರಿಲ್ ಹದಿನೈದನೇ ತಾರೀಕು ಕನ್ನಡ ಇದೆ, ಮತ್ತೆ ಹದಿನಾರು ಮತ್ತು ಹದಿನೇಳನೇ ತಾರೀಕು ಸೈನ್ಸ್ ಇದೆ. ಇವೆರಡೂ ಸಬ್ಜೆಕ್ಟ್ಗೆ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಪ್ರಾಧಿಕಾರ ಸಕಲ ತಯಾರಿಯನ್ನ ಮಾಡ್ಕೊಂಡಿದೆ. ಈಗಾಗಲೇ ಆ ಒಂದು ಎಕ್ಸಾಮ್ಸ್ ನಡೆಸಲಿಕ್ಕೆ ಪ್ರಿಪರೇಷನ್ಸ್ ಎಲ್ಲ ಮಾಡಿರುವಂತದ್ದು. ಮೊದಲನೇ ಪರೀಕ್ಷೆಯಲ್ಲಿ ಅಂಕ ಕಡಿಮೆ ಬಂದಿದೆ ಎಂದು ಸಿ ಇ ಟಿ ಪರೀಕ್ಷೆ ಬರೆಯದೆ ಕೈ ಚೆಲ್ಲುವುದು ಸರಿಯಲ್ಲ ಅಂತ, ಯಾವಾಗಲೂ ಅವಕಾಶಗಳನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಅವರು ಸಜೆಸ್ಟ್ ಮಾಡ್ತಾ ಇರುವಂತದ್ದು. ಸೊ ನೆಕ್ಸ್ಟ್ ಎರಡನೇ ಮತ್ತು ಮೂರನೇ ಪರೀಕ್ಷೆ ಬರೆಯುವುದಕ್ಕೂ ಅವಕಾಶ ಇದ್ದು ಅಲ್ಲಿ ತಮ್ಮ ಫಲಿತಾಂಶವನ್ನು ಉತ್ತಮಪಡಿಸಿಕೊಳ್ಳಬಹುದು. ನೀವು ಅಲ್ಲಿ ಬೇಕಾದ್ರೆ ರಿಸಲ್ಟ್ ಅನ್ನ ನೀವು ಒಳ್ಳೆ ರೀತಿಯಲ್ಲಿ ಅಗೇನ್ ಜಾಸ್ತಿ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಿ ನೀವು ಪಾಸ್ ಆಗ್ಬೋದು. ಬಟ್ ಆದ್ರೆ ಈಗ ನೀವು ಫಸ್ಟ್ ಟರ್ಮ್ ಏನು ಸಿ ಇ ಟಿ ಎಕ್ಸಾಮ್ ಬರೀಬೇಕು, ಯಾವುದೇ ಕಾರಣಕ್ಕೂ ಅದರಿಂದ ತಪ್ಪಿಸ್ಕೊಳ್ಬೇಡಿ, ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಆಯ್ತಾ? ಸಿ ಇ ಟಿಯನ್ನ ಬರೆಯದಿದ್ದರೆ, ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಸಿ ಇ ಟಿಯನ್ನ ಬರೆಯದಿದ್ದರೆ ಮಾತ್ರ ಸಾರಿ ಸಿ ಇ ಟಿಯನ್ನ ಬರೆದ್ರೆ ಮಾತ್ರ ಅಂತ, ಸಿ ಇ ಟಿಯನ್ನ ಬರೆದಿದ್ದರೆ ಮಾತ್ರ ಪಿ ಯು ಸಿಯ ಮೂರನೇ ಪರೀಕ್ಷೆಯಲ್ಲಿ ಅರ್ಹರಾದವರಿಗೂ ಸಿ ಇ ಟಿ ರ್ಯಾಂಕ್ ಮತ್ತೆ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕೆ ಅವಕಾಶ ಮಾಡಬಹುದು. ಆದರೆ ಸಿ ಇ ಟಿಯೇ ಬರೆಯದಿದ್ದರೆ ರ್ಯಾಂಕ್ ಪರಿಗಣಿಸಲು ಆ ಸಂದರ್ಭದಲ್ಲಿ ಸಾಧ್ಯವಿರುವುದಿಲ್ಲ ಎಂದು ತಿಳಿಸಿದ್ದಾರೆ. ಈಗ ಕಾಮನ್ ಎಂಟ್ರಾನ್ಸ್ ಟೆಸ್ಟ್ ಅನ್ನು ಮಾಡುವಂತ ಉದ್ದೇಶ ನೆಕ್ಸ್ಟ್ ಅವ್ರು ಏನ್ ಕೋರ್ಸ್ ತಗೊಳ್ಬೇಕು ಡಿಪೆಂಡ್ ಆಗಿರುತ್ತೆ. So C E T exam ಬರದೇ ಇದ್ದಾಗ ಯಾವುದೇ ಕಾರಣಕ್ಕೂ ಕನ್ಸಿಡರ್ ಆಗಲ್ಲ ಅವರು ಯಾವ ಕೋರ್ಸ್ ತಗೊಳ್ಬೇಕು ಅಂತ. ಹಾಗಾಗಿ ಎಕ್ಸಾಮ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ, ಬರೀ ಅಂತ ಹೇಳ್ತಾ ಇದ್ದಾರೆ. ಸೊ ಕಳೆದ ವರ್ಷ ಕೂಡ ಮೂರನೇ ಪರೀಕ್ಷೆಯಲ್ಲಿ ಅರ್ಹತೆ ಗಳಿಸಿದಂತ ಅನೇಕರಿಗೆ ರ್ಯಾಂಕ್ ನೀಡಿ ಪ್ರವೇಶಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು ಅಂತ. ಇವನ್ ಅಲ್ಲಿ ಲಾಸ್ಟ್ ಟರ್ಮ್ ಅಲ್ಲಿ ಇನ್ನು ಮೂರನೇ ಸಲ ಒಂದು ಎಕ್ಸಾಮಿನೇಷನ್ ಬರೆದು ಕೂಡ ಅವರು ಅವರಿಗೆಲ್ಲ ರ್ಯಾಂಕ್ ಅನ್ನು ನೀಡಿ ಪ್ರವೇಶಕ್ಕೆ ಅವಕಾಶವನ್ನು ಮಾಡಲಾಗಿದೆ ಅಂತ ಅವರು ಹೇಳಿದ್ದಾರೆ ಈಗ ಪ್ರಸನ್ನ ಸರ್. ಹೀಗಾಗಿ ಸಿ ಇ ಟಿ ಪರೀಕ್ಷೆಯನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಬೇಡಿ. ಸಿ ಇ ಟಿ ಪರೀಕ್ಷೆ ಒಮ್ಮೆ ಮಾತ್ರ ನಡೆಸುವುದರಿಂದ ಸಿ ಇ ಟಿ ಪರೀಕ್ಷೆ ಅದರಿಂದ ಸ್ಕಿಪ್ ಆಗಬೇಡಿ ಅಂತ ಎಂದು ಅವರು ಸಲಹೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಈ ವರ್ಷ ಸುಮಾರು ಮೂರು ಪಾಯಿಂಟ್ ಮೂರು ಲಕ್ಷ ಅಭ್ಯರ್ಥಿಗಳು ಸಿ ಇ ಟಿ ಬರೆಯಲು ಶುಲ್ಕ ಪಾವತಿ ಮಾಡಿದ್ದು. ಈಗಾಗಲೇ ಹತ್ತತ್ರ ಮೂರುವರೆ ಲಕ್ಷ ಅಭ್ಯರ್ಥಿಗಳು ಫೀಸನ್ನ ಪೇ ಮಾಡಿಬಿಟ್ಟಿದ್ದಾರೆ ಕಾಮನ್ ಎಂಟ್ರಾನ್ಸ್ ಟೆಸ್ಟ್ ಅಟೆಂಡ್ ಮಾಡಲಿಕ್ಕೆ. ಸೊ ಇದುವರೆಗೂ ಎಷ್ಟು ಜನ ಹಾಗಾದ್ರೆ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ? ಹೆಚ್ಚು ಕಡಿಮೆ ಎರಡು ಮುಕ್ಕಾಲು ಲಕ್ಷ, ಟೂ ಪಾಯಿಂಟ್ ಏಟ್ ಫೈವ್ ಅಷ್ಟು ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಈಗ ಇನ್ನೂ ಸುಮಾರು ನಲವತ್ತೈದು ಸಾವಿರ ಮಂದಿ ಡೌನ್ಲೋಡ್ ಮಾಡ್ಕೊಳ್ಬೇಕಿದೆ ಅಂತ ಅವ್ರು ಹೇಳಿದ್ದಾರೆ. ಈಗ ಅಂಕಿಅಂಶಗಳ ಸಮೇತವಾಗಿ ಅವರೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈ ವಿಷಯದಲ್ಲಿ ಪೋಷಕರು ಕೂಡ ಎಚ್ಚರವನ್ನು ವಹಿಸಬೇಕಾಗಿದೆ. ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಸರ್ಕಾರ ಇನ್ನೂ ಎರಡು ಅವಕಾಶ ನೀಡುತ್ತಾ ಇದೆ. ಹೀಗಾಗಿ ಒಮ್ಮೆ ಮಾತ್ರ ನಡೆಯುವ ಸಿಇಟಿ ಪರೀಕ್ಷೆಯಿಂದ ಯಾರೂ ವಿಮುಖರಾಗುವುದು ಬೇಡ ಎಂದು ಪ್ರಸನ್ನ ಅವರು ಹಿತವಚನವನ್ನ ಹೇಳಿದ್ದಾರೆ. ಯಾವುದೇ ಸಿಇಟಿ ಎಕ್ಸಾಮ್ ಆಗಲಿ, ಸೊ ಅವಕಾಶಗಳು ಬಂದಾಗ, ಬರಲಿಕ್ಕೆ ಅವಕಾಶಗಳಿದ್ದಾಗ ಮಿಸ್ ಮಾಡ್ಕೊಳ್ಳೇಬಾರ್ದು. ಅದನ್ನ ಯಾವಾಗಲೂ ಯುಟಿಲೈಸ್ ಮಾಡ್ಕೋಬೇಕು. That is very important. ಈಗ ಬಹಳ ಅದ್ಭುತವಾಗಿ ಅವರು so K A director Prasanna sir ಇವೆಲ್ಲವನ್ನ ಹೇಳಿದ್ದಾರೆ. ಹಾಗಾಗಿ ದಯಮಾಡಿ ಅಂಕ ಕಡಿಮೆ ಬ ಬಂತು ಅಂತ ಅನ್ಕೊಂಡು ಯಾವುದೇ ಕಾರಣಕ್ಕೂ ಸಿ ಇ ಟಿ ಎಕ್ಸಾಮಿನೇಷನ್ ಇಂದ ತಪ್ಪಿಸ್ಕೊಳ್ಬೇಡಿ ಅಂತಕ್ಕಂಥ ಕಿವಿ ಮಾತನ್ನ ಅಭ್ಯರ್ಥಿಗಳಿಗೆ ಹೇಳಿರುವಂಥದ್ದು. ಈ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳು ಅಂತ ಯಾರಿದ್ದಾರೆ ಅವರಿಗೆ ಬೇಕಾದ್ರೆ ಅವರು ಸ್ಕೋರ್ ಅಪ್ ಮಾಡಲಿಕ್ಕೆ ಇನ್ನೂ ಎರಡು ಅವಕಾಶ ಇದೆ, ಬರ್ಕೊಳ್ಳಿ. ಈಗ ಈ ಹಂತದಲ್ಲಿ ಯಾವುದೇ ಕಾರಣಕ್ಕೂ ಸಿ ಇ ಟಿ ಎಕ್ಸಾಮಿಂದ ತಪ್ಪಿಸ್ಕೊಳ್ಬೇಡಿ ಅಂತ ಅವ್ರು ಕೊಟ್ಟಿರುವಂಥದ್ದು. ಹಾಗಾಗಿ ನನಗೆ ಇದೊಂದು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋ ನಮ್ಮ ವಾಹಿನಿ ಅಂತ ಅಂತ ಅನಿಸ್ತು. ಹಾಗಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.